ಕೋಲಾರ ತಾಲೂಕು ಮಾರ್ಜನಹಳ್ಳಿ ಗ್ರಾಮ ಪಂಚಾಯಿತಿ ಮಟ್ಟದ ಸೀಸನ್ ಸೆವೆನ್ ಕ್ರಿಕೆಟ್ ಟೂರ್ನಿಮೆಂಟ್ನಲ್ಲಿ ನಡೆದ ಪಂದ್ಯಾವಳಿಗಳು ಮೊದಲನೇ ಬಹುಮಾನ ಚಿನ್ನಾಪುರ, ಎರಡನೇ ಬಹುಮಾನ ಕಾಮಧೇನಹಳ್ಳಿ ಜಯಗಳಿಸಿದೆ. ಇದೇ ಸಂದರ್ಭದಲ್ಲಿ ಮಾರ್ಜನಹಳ್ಳಿ ಬಾಬು ಅಧ್ಯಕ್ಷರು, ಕೋಲಾರ ಎಸ್ಸಿ ಎಸ್ಟಿ ಗುತ್ತಿಗೆದಾರರ ಸಂಘ, ಅಪ್ಪಿ ನಾರಾಯಣಸ್ವಾಮಿ ಕಂಬಿನಹಳ್ಳಿ, ಮಂಜುನಾಥ್, ಎಂಜಿಎನ್ ನಾಗೇಶ್ ಹಾಗೂ ಪ್ರಾಯೋಜಕರು ಎಂಡಿ ಆನಂದ್, ಎಂಆರ್ ನಾಗೇಶ್ ಉಪಸ್ಥಿತರಿದ್ದರು.
ಸೀಸನ್ ಸೆವೆನ್ ಅಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲರೂ ಕೂಡ ಬಂದು ನಿರಂತರವಾಗಿ ಎರಡು ವಾರಗಳು ಅಂದ್ರೆ ನಾಲ್ಕು ದಿನಗಳ ಕಾಲ ಇಲ್ಲಿ ಎಲ್ಲ ಕೂಡ ತನ್ನ ಪ್ರತಿಭೆಯನ್ನ ನೀವು ಇಲ್ಲಿ ವ್ಯಕ್ತಪಡಿಸಿದ್ದೀರಿ. ಅದರಲ್ಲಿ ಇವತ್ತು ವಿಶೇಷವಾಗಿ ಇವತ್ತು ಈ ಒಂದು ಮಾರ್ಜನಹಳ್ಳಿ ಸೀಸನ್ ಸೆವೆನ್ಗೆ ಚಿನ್ನಾಪುರ ತಂಡ ಚಾಂಪಿಯನ್ಸ್ ಆಗಿ ಇವತ್ತು ಆಯ್ಕೆ ಆಗಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ಮೊದಲ ಬಾರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಒಂಬತ್ತು ತಂಡಗಳು ಈ ಒಂದು ಟೂರ್ನಿಯಲ್ಲಿ ಭಾಗವಹಿಸಿ ಅಂತಿಮವಾಗಿ ಸೆಮಿಫೈನಲ್ ಅಲ್ಲೂ ಕೂಡ ಇವತ್ತು ಕಾಮದಲ್ಲಿ ಎರಡು ತಂಡಗಳು ಕೂಡ ನಾನು ಆಯ್ಕೆ ಆಗಿದ್ರೆ ಅವ್ರಿಗೂ ಕೂಡ ನಾನು ವಿಶೇಷವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಏನು ಇವತ್ತು ನಿರಂತರವಾಗಿ ಗ್ರಾಮದಲ್ಲಿ ಈ ಒಂದು ಕ್ರಿಕೆಟ್ ಟೂರ್ನಿಯನ್ನ ಇವತ್ತು ನಾನಂತೂ ಕೂಡ ಬಸ್ ನೋಡೇ ಇಲ್ಲ. ಈ ಹುಡುಗರು ಆಡಿದಂತ ಆಟ ನನ್ಗೆ ಬಹಳ ಸಂತೋಷ ಆಯ್ತು. ಅವ್ರು ಇನ್ನೂ ಕೂಡ ಈ ಒಂದು ಆಟನ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತೆ ರಾಜ್ಯ ಮಟ್ಟದಲ್ಲಿ ಏನಾದ್ರೂ ಕೂಡ ಅವಕಾಶ ಸಿಕ್ಕಾಗ ನನ್ನ ಪೂರ್ಣ ಸಹಕಾರ ನಿಮ್ಗೆಲ್ರಿಗೂ ಕೂಡ ಇರುತ್ತೆ ಅಂದ್ಬಿಟ್ಟು ಹೇಳ್ತಾ, ಅದೇ ರೀತಿ ಏನಿವತ್ತು ಈ ಒಂದು ಕ್ರಿಕೆಟ್ ಟೂರ್ನಿಯನ್ನ ಆಯೋಜನೆ ಮಾಡಿದಂತ ನಮ್ಮ ಆನಂದ್ ಆಗಿರ್ಬೋದು, ನಾಗೇಶ್ ಆಗಿರ್ಬೋದು, ಇನ್ನು ಹಲವಾರು ತಂಡದವರು ಯಾರ ಕಡೆನೆ ಒಂದು ಟೂರ್ನಿ ಆಗಿರ್ಬೋದು ಅಥವಾ ಒಂದು ಮದುವೆ ಆಗಿರ್ಬೋದು, ಒಂದು ಏನೋ ಒಂದು ಕಾರ್ಯಕ್ರಮ ಆದಾಗ ಸಣ್ಣ ಪುಟ್ಟ ಹಾಗೆ ಆಗುತ್ತೆ. ಅದನ್ನ ಯಾರೂ ಕೂಡ ಮನಸ್ಸಲ್ಲಿ ಇಟ್ಕೊಂಡಿರೋ ಒಬ್ಬ ಪ್ರತಿಭೆ ತರ, ಒಬ್ಬ ಆಟಗಾರನ ತರ ಸ್ವೀಕಾರ ಮಾಡ್ಬೇಕು. ಇವತ್ತು ಬೆಳಗ್ಗೆ ಯಾವ್ದೋ ಸಣ್ಣದಲ್ಲಿ ಒಂದು ಆಯ್ತು, ಬೇರೆ ಯಾರು ಅಲ್ಲ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ. ಇವತ್ತು ಮತ್ತೆ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತೆ ಟೂರ್ನಿ ಆಡೋ ಟೂರ್ನಮೆಂಟ್ ಮಾಡಿಸ್ಬೇಕಾದ್ರೆ ಎಲ್ಲರೂ ಕೂಡ ಸೇರ್ಬೇಕು, ಮತ್ತೆ ಅದೇ ಮುಖಕ್ಕೆ ನೋಡ್ಕೊಬೇಕು. ಅದಕ್ಕೆ ಯಾರೂ ಸಹ ಯಾವುದೇ ರೀತಿ ಅವಕಾಶ ಕೊಡದೆ ಮತ್ತೆ ಮುಂದಿನ ವರ್ಷ ಕೂಡ ಇದೇ ರೀತಿ ಟೂರ್ನಮೆಂಟ್ ನಡೆಸ್ತೀವಿ. ನಾವು ಪ್ರತಿ ವರ್ಷ ಕೂಡ ಏನಿದೆಯೋ ಆ ಅವಕಾಶಗಳನ್ನೆಲ್ರಿಗೂ ಕೂಡ ಕೊಡ್ತಾ, ಇಲ್ಲಿಂದ ಯಾರಾದ್ರೂ ಕೂಡ ಮತ್ತೆ ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡ್ಕೊಡ್ಬೇಕಾದ್ರೂ ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಿಮ್ಗೆ ಏನು ಸೌಲಭ್ಯ ಸಿಕ್ಬೇಕಾ ಸೌಲಭ್ಯ ಕೂಡ ನಾವು ಕೊಡಿಸ್ತೀವಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಆಡಿದಂತ ಎಲ್ಲಾ ಪ್ರತಿಯೊಬ್ಬ ಆಟಗಾರರಿಗೂ ಕೂಡ ನಾನು ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಮತ್ತೆ ವಿಶೇಷವಾಗಿ ಏನಿವತ್ತು ಗಲಾಟೆ ಆಯ್ತು, ಆ ಗಲಾಟೆ ಇಲ್ಲೇ ಬಿಟ್ಬಿಡ್ಬೇಕು. ಮುಂದೆ ಯಾವುದೇ ರೀತಿ ಕೂಡ ಸಣ್ಣ ತಪ್ಪಾಗಬಾರ್ದು. ಅದೇನ ಆಗಿದ್ರೆ ನಾನು ಕ್ಷಮೆ ಕೊಡ್ತೀನಿ ಬೇಕಾದ್ರೆ. ಯಾರೂ ಕೂಡ ಸಣ್ಣ ಗಲಾಟೆ ಕೂಡ ಅವಕಾಶ ಕೊಡಬಾರ್ದು.
ತುಂಬಾ ಚೆನ್ನಾಗಿ.